ದೇವರು ಬಂದು ಹೃದಯದಲ್ಲಿ ಕೂಡುತ್ತಾರೆ. ರಾಜರು ಪ್ರಶ್ನೆ ಮಾಡುತ್ತಾರೆ, ಸ್ವಾಮಿ, ಎರಡು ಅಧ್ಯಾಯವನ್ನು ತಮ್ಮ ಬಾಯಲ್ಲಿ ಕೇಳಿದ್ದಕ್ಕೆ ನನ್ನ ಅಜ್ಞಾನವೆಲ್ಲ ಪರಿಹಾರವಾಯಿತು. ದೇವರು ಬಂದು ನನ್ನ ಹೃದಯದಲ್ಲಿ ಕೂಡ್ತಾ ಇದ್ದಾರೆ. ಸಮೀಚೀನಂ ವಚೋ ಬ್ರಹ್ಮಂ ಸರ್ವಜ್ಞಸ್ಯ ತವಾನಘ ತಮೋ ವಿಶೀರ್ಯತೆ ಮಹ್ಯಂ ಹರೇ ಕಥಯತಃ ಕಥಾ ಭೂಯ ಏವ ವೇತ್ಸಾಮಿ ಭಗವಾನಾತ್ಮಮಾಯೆಯ. ಪರಮಾತ್ಮನ ಮಹಿಮೆಯನ್ನ ಇನ್ನೂ ಕೇಳ್ತಾ ಇದ್ದೀನಿ ಸ್ವಾಮಿ, ಕೇಳಬೇಕು ಅಂತ ಬಹಳ ಆಸೆ ಇದೆ. ಇಲ್ಲಿಯವರೆಗೆ ಕೇಳಿದೆ, ಈಗ ಕೇಳ್ತಾ ಇದ್ದೀನಿ, ಮುಂದೆ ಇನ್ನೂ ಕೇಳಬೇಕು ಅಂತ ಬಹಳ ಅಪೇಕ್ಷೆ ಇದೆ. ಆ ಸ್ವಾಮಿಯ ಮಹಿಮೆಯನ್ನು ವಿಸ್ತಾರವಾಗಿ ನಮಗೆ ಹೇಳಬೇಕು. ನಮ್ಮ ದೇವರು ಬಂದು ಹೃದಯದಲ್ಲಿ ಕೂತು ಬಿಟ್ರು. ಹೇಗೆ ಬಂದರು? ಕೇಳಿದ್ದು ಕಿವಿಯಿಂದ, ಬಂದದ್ದು ಕಿವಿಯ ಮೂಲಕವಾಗಿ ಭಗವಂತ ಒಳಗಡೆ ಬಂದುಬಿಟ್ಟಿದ್ದಾರೆ. ಅಂದಾಗ ಶ್ರೀ ಶುಕಾಚಾರ್ಯರು ತಮ್ಮ ಗುರುದೇವತಾ ವಂದನ ಮಾಡಿ ಶ್ರೀಮದ್ಭಾಗವತವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಶ್ರೀ ಶುಕ ಉವಾಚ ನಮಃ ಪರಸ್ಮೈ ಪುರುಷಾಯ ಭೂಯಸೇ ಸದುದ್ಭವಸ್ಥಾನ ನಿರೋಧಲೀಲಯಾ ಗೃಹೀತ ಶಕ್ತಿತ್ರಿತಯಾಯ ದೇಹಿನಾಂ ಅಂತರ್ಧ್ರುವಾಯ ಅನುಪಲಭ್ಯ ವರ್ತ್ಮನೇ. ಒಂದು ಗ್ರಂಥವನ್ನು ಪ್ರಾರಂಭ ಮಾಡಬೇಕಾದರೆ ಗುರುದೇವತಾ ಅನುಗ್ರಹ ಅತ್ಯವಶ್ಯಕವಾದ ಪ್ರಯುಕ್ತವಾಗಿ ಶ್ರೀ ಶುಕಾಚಾರ್ಯರವರು ಪರೀಕ್ಷಿತ್ ರಾಜರಿಗೆ ಭಾಗವತವನ್ನು ಉಪದೇಶ ಮಾಡುವಾಗ ಹೀಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನಮ್ಮ ಸ್ವಾಮಿಯನ್ನ. ನಮಃ ಪರಸ್ಮೈ ಪುರುಷಾಯ ಭೂಯಸೆ ಸದುದ್ಭವಸ್ಥಾನ ನಿರೋಧಲೀಲಯ ಗೃಹೀತ ಶಕ್ತಿತ್ರಿತಯಾಯ ದೇಹಿನಾಂ ಅಂತರ್ಧ್ರುವಾಯಾನುಪಲಭ್ಯ ವರ್ತ್ಮನೆ ಭೂಯೋ ನಮಃ ಸದೃಜನಚ್ಛಿದೇ ಸತಾಂ ಅಸಂಭವಾಯಾಖಿಲ ಸತ್ವಮೂರ್ತಯೇ ಪುಂಸಾಂ ಪುನಃ ಪಾರಮಹಂಸ್ಯಾಶ್ರಮೇ ವ್ಯವಸ್ಥಿತಾನಾಂ ಅನುಮೃಗ್ಯದಾಶುಷೇ. ನಮ್ಮ ಸ್ವಾಮಿ ಯೋಗಿಗಳ ಹೃದಯ ಮಂಟಪದಲ್ಲಿ ಧ್ಯಾನಗೋಚರನಾಗಿರ್ತಾನೆ. ಇಚ್ಛಾಜ್ಞಾನ ಕ್ರಿಯಾಶಕ್ತಿಯಾದಿಗಳಿಗೆ ಪ್ರವರ್ತಕನಾದವನು ನಮ್ಮ ಸ್ವಾಮಿ. ಇಂಥ ಮಹಾಪ್ರಭುವಿಗೆ ನಮಸ್ಕಾರ. ಯತ್ಕೀರ್ತನಂ ಯಚ್ಛ್ರವಣಂ ಯದೀಕ್ಷಣಂ ಯದ್ವಂದನಂ ಯತ್ಸ್ಮರಣಂ ಯದರ್ಹಣಂ ಲೋಕಸ್ಯ ಸದ್ಯೋ ವಿಧುನೋತಿ ಕಲ್ಮಷಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ತಪಸ್ವಿನೋ ದಾನಪರಾ ಯಶಸ್ವಿನಃ ಮನಸ್ವಿನೋ ಮಂತ್ರವಿದಃ ಸುಮಂಗಳಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರ ಶ್ರವಸೇ ನಮೋ ನಮಃ.
ವಿಚಕ್ಷಣಾಯ ಚರಣೋಪಸಾದನಾತ್ ಸಂಗಂ ವಿದಸ್ಯೋ ವಯತೋಂತರಾತ್ಮನಃ ವಿಂದಂತಿ ಬ್ರಹ್ಮಗತಿಂ ಗತಕ್ರಮಾಃ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಪರಮಾತ್ಮನಲ್ಲಿ ಯಾರ್ಯಾರು ಯಾವ ಯಾವ ಕರ್ಮಗಳನ್ನು ಅರ್ಪಣೆ ಮಾಡುತ್ತಾರೆ ಅವರವರಿಗೆ ಅನುಗ್ರಹ ಮಾಡತಕ್ಕವನು ನಮ್ಮ ಸ್ವಾಮಿ. ದೇವರ ಕಥಾವನ್ನು ಶ್ರವಣ ಮಾಡಿದರು ಪರೀಕ್ಷದ್ರಾಜರು ಧನ್ಯರಾದರು. 7 ದಿವಸಗಳ ಕಾಲ ಅಖಂಡವಾಗಿ ಪರಮಾತ್ಮನ ಸೇವಾವನ್ನು ಮಾಡಿ ಪ್ರಾಯೋಪವೇಶಕ್ಕೆ ಕೂತು ಶ್ರವಣ ಮಾಡಿದಾಗ ಉದ್ಧಾರ ಮಾಡಿದ್ದಾರೆ. ಶ್ರೀ ಪ್ರಹ್ಲಾದರಾಜರು ಸ್ವಾಮಿಯ ಗುಣಗಳನ್ನು ಕೀರ್ತನ ಮಾಡಿದರು. ಗಜೇಂದ್ರರು ಆಹೇದಮಾದಿಪುರುಷ ಅಖಿಲ ಲೋಕನಾಥ ತೀರ್ಥಶ್ರವ ಶ್ರವಣ ಮಂಗಳನಾಮಧೇಯ ಆಪನ್ನ ಲೋಕವೃಜಿನೋ ಪರಮೋದಯಾದ್ಯ ಶನ್ನಃ ಕೃತೀಶ ಭಗವನ್ ಅವಸನ್ನನಾಥ. ದೇವರ ಗುಣಗಳನ್ನು ಹೇಗೆ ಗಾನ ಮಾಡಬೇಕು ಗೊತ್ತೇನು? ನಾರದರು ನರಕಲೋಕಕ್ಕೆ ಹೋಗಿ ಪಾಪಿಗಳನ್ನೆಲ್ಲ ನೋಡಿ 4 ಶ್ಲೋಕವನ್ನು ಹೇಳಿದರು. 21 ನರಕಗಳಲ್ಲಿದ್ದವರೆಲ್ಲ ಎದ್ದು ದಿವ್ಯ ವಿಮಾನದಲ್ಲಿ ಕೂತು ಪ್ರಯಾಣ ಮಾಡಿದ್ದಾರಪ್ಪ. ಇಂಥದ್ದು ಭಗವಂತನ ನಾಮ ಸಂಕೀರ್ತನ. ಸ್ವಾಮಿನ್ನನಂತ ಪುರುಷೋತ್ತಮ ಪುಷ್ಕರಾಕ್ಷ. ನಾರದರು ಮತ್ತು ವೇದರಾಶಿ ಬ್ರಾಹ್ಮಣರು ಹೇಳಿದ ಶ್ಲೋಕ ಇದೇನೆ. ಇದಕ್ಕೆ ನರಕವನ್ನು ಪರಿಹಾರ ಮಾಡಿ, ನರಕದ ದುಃಖವನ್ನು ಪರಿಹಾರ ಮಾಡಿ, ನಾರಕಿಗಳನ್ನು ಉದ್ಧಾರ ಮಾಡತಕ್ಕಂತಹ ಸಾಮರ್ಥ್ಯ ಈ ದಿವ್ಯವಾಗಿರತಕ್ಕ ಸ್ತೋತ್ರಕ್ಕೆ ಇದೆ ಎನ್ನುತ್ತಾರೆ. ಸ್ವಾಮಿನ್ನನಂತ ಪುರುಷೋತ್ತಮ ಪುಷ್ಕರಾಕ್ಷ ಭಕ್ತಾರ್ತಿಭಂಜನ ಹರೇ ಭಗವನ್ ಮುರಾರೇ ಶ್ರೀಮನ್ನೃಸಿಂಹ ನರಲೋಕ ವಿಡಂಬನಾತ್ತ ಲೀಲಾವತಾರ ತರುಣೇಂದು ವಿರೋಚನೇಶ ಲಕ್ಷ್ಮೀ ಮಹೀಕರಸರೋರುಹ ಲಾಲಿತಾಂಘ್ರಿ ಪದ್ಮ ಅಪ್ರಮೇಯ ಮಧುಭಂಜನ ಮಂಜುವೇಷ ಸನ್ಮಂಗಳಪ್ರದ ವಿಭೋ ಭಜತಾಂ ತವಂಘ್ರಿ ಪಂಕೇರುಹ ಸ್ಮರಣ ಮಾತ್ರ ಭವಾರ್ತಿನಾಶ ವಿಶ್ವೇಶ ವಿಶ್ವಂಭರ ವಿಶ್ವಮೂರ್ತೆ ವಿಶ್ವಾರ್ತಿಭಂಜನ ಹರೇ ಭಗವನ್ ಮುರಾರೇ ನೀರೂಪನಿತ್ಯಾವ್ಯಯ ನಿರ್ವಿಕಾರ ಭೋಗೇಂದ್ರ ಭೋಗಶಯನ ಅಖಿಲ ಲೋಕ ಬಂಧೋ ತ್ರಿಗುಣ್ಯಮೂರ್ತಿ ಪರಿವರ್ಜಿತ ಲೋಕಲೀಲಾ ಪ್ರಾವಣ್ಯನಮ್ರ ಸುರಸಂಘ ಮುನೀಂದ್ರ ವಂದ್ಯ ಇಂದ್ರಾರುಜೇಂದ್ರ ಧನುಜೇಂದ್ರ ಕುಮಾರ ಸಾಂದ್ರ ಸ್ತೋತ್ರ ಸ್ತುತ ಸ್ತುತಿ ನಿಧೇ ಮಮ ದೇಹಿ ರಕ್ಷಾಂ ಅಂದಾಗ ಎಲ್ಲ ನಾರಕಿಗಳನ್ನು ನವರತ್ನದ ವಿಮಾನದಲ್ಲಿ ಕೂಡಿಸಿಕೊಂಡು ವೈಕುಂಠಕ್ಕೆ ಕರೆದುಕೊಂಡು ಹೋದರು ವಿಷ್ಣುದೂತರು. ಇಂತಹದ್ದು ನಮ್ಮಪ್ಪನ ದಿವ್ಯವಾದ ಕಥಾ ಶ್ರವಣ ಕೀರ್ತನಾದಿಗಳು. ಪರೀಕ್ಷದ್ರಾಜ, ಅಂತಹ ಸ್ವಾಮಿಯ ಮಹಿಮೆಯನ್ನು ನಿನಗೆ ಹೇಳ್ತೀವಪ್ಪ. ಪ್ರಚೋದಿತಾಯೇನ ಪುರಾ ಸರಸ್ವತಿ ವಿತನ್ವತಾಜಸ್ಯ ಸತೀಂ ಸ್ಥಿತಿಂ ಹೃದಿ ಸ್ವಲಕ್ಷಣ ಪ್ರಾದುರಭೂತ್ಕಿಲಾಸ್ಯತಃ ಸಮೇ ಋಷೀಣಾಂ ಋಷಭ ಪ್ರಸೀದತಾಂ. ಜಗಜ್ಜನ್ಮಾದಿ ಕಾರಣನಾದ ಪರಮಾತ್ಮನೇ ಶ್ರೀ ವೇದವ್ಯಾಸ ರೂಪದಿಂದ ಬಂದು ಸಜ್ಜನರನ್ನು ಉದ್ಧಾರ ಮಾಡಿದ್ದಾನೆ. ಅಂಥ ನಮ್ಮ ಸ್ವಾಮಿಗೆ ನಮಸ್ಕಾರ. ಶ್ರೀಹರಿಯ ಪಾದಾರವಿಂದವನ್ನು ಆಶ್ರಯ ಮಾಡಿದವರ ಪಾದವನ್ನು ಆಶ್ರಯ ಮಾಡಿದವರ ಪಾದವನ್ನು ಆಶ್ರಯ ಮಾಡಿದರೆ ಎಂಥೆಂಥ ಜಾತಿಯಲ್ಲಿ ಎಷ್ಟು ಪಾಪಿಗಳು ಹುಟ್ಟಿದ್ದರೂ ಕೂಡ ಧನ್ಯರಾಗುತ್ತಾರೋ ಪರೀಕ್ಷದ್ರಾಜ. ಕಿರಾತ ಹೂಣಾಂಧ ಪುಲಿಂದ ಪುಲ್ಕಸ ಆಭೀರಕಂಕ ಯವನಾಶ್ಯಕಾದಯ ಯೇನ್ಯೇ ಚ ಪಾಪಾ ಯದಪಾಶ್ರಯಾಶ್ರಯಾತ್ ಶುದ್ಧ್ಯಂತಿ ತಸ್ಮೈ ಪ್ರಭವಿಷ್ಣವೇ ನಮಃ. ದೇವರ ಕಟಾಕ್ಷ, ಕೃಪಾ ಕಟಾಕ್ಷ ನಮ್ಮ ಮೇಲೆ ಆಗಬೇಕಾದರೆ ಶ್ರೀಯಃಪತಿರ್ಯಜ್ಞಪತಿ ಪ್ರಜಾಪತಿ ಧಿಯಾಂ ಪತಿರ್ಲೋಕಪತಿರ್ಧರಾಪತಿ ಪತಿರ್ಗತಿಶ್ಚಾಂಧಕವೃಷ್ಟಿ ಸಾತ್ವತಾಂ ಪ್ರಸೀದತಾಂ ಮೇ ಭಗವಾನ್ ಸತಾಂ ಪತಿ. ನಮ್ಮ ಸ್ವಾಮಿ ನಮ್ಮಲ್ಲಿ ಪ್ರಸನ್ನನಾಗಲಿ, ನಮ್ಮ ಬಾಯಲ್ಲಿ ಬರತಕ್ಕ ವಿಷಯಗಳೆಲ್ಲ ನಿನ್ನ ಮನಸ್ಸಿಗೆ ಅನುಕೂಲವಾಗುವಂತೆ ದೇವರು ನುಡಿಸಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿ ಬ್ರಹ್ಮನಾರದ ಸಂವಾದ ರೂಪವಾದ ಒಂದು ಕಥಾವನ್ನು ಶ್ರೀ ಶುಕಾಚಾರ್ಯರು ಪರೀಕ್ಷಿತರಾಜರಿಗೆ ಉಪದೇಶ ಮಾಡ್ತಾ ಇದ್ದಾರೆ. ಇಲ್ಲಿ ಬ್ರಹ್ಮದೇವರಿಗೂ ನಾರದರಿಗೂ ಸಂವಾದ ಅಂದರೆ ಏನರ್ಥ? ಹಿರಣ್ಯಗರ್ಭ ಸಮವರ್ತತಾಗ್ರಹೇ ಭೂತಸ್ಯ ಜಾತಃ ಪತಿರೇಕ ಆಸೀತ್ ಸದಾ ಆಧಾರ ಪೃಥಿವೀಂದ್ಯಾಮುತೇ ಮಾಂ ಕಸ್ಮೈ ದೇವಾಯ ಹವಿಷಃ ಆವಿಧೇಮ ಎಂಬುದಾಗಿ ಸತ್ಯಲೋಕದಲ್ಲಿ ಬ್ರಹ್ಮದೇವರನ್ನ ದೇವತೆಗಳೆಲ್ಲರೂ ಕೊಂಡಾಡ್ತಾ ಇದ್ದಾರೆ ಬಹುಪ್ರಕಾರವಾಗಿ. ಚತುರಾಸ್ಯ ಸಮುದ್ಭೂತ ವೇದಘೋಷ ವಿರಾಜಿತಂ, ನಾಲ್ಕು ಮುಖದಿಂದ ನಾಲ್ಕು ವೇದಗಳನ್ನು ಉಚ್ಚಾರಣ ಮಾಡಿ ಬ್ರಹ್ಮದೇವರು ಸರ್ವರಿಗೆ ಆನಂದವನ್ನು ದಯಪಾಲಿಸುತ್ತಾ ಇದ್ದಾರೆ. ಆಗ ದೇವಋಷಿಗಳಾದ ನಾರದರು ಬ್ರಹ್ಮದೇವರಿಗೆ ನಮಸ್ಕಾರ ಮಾಡಿ ಕೇಳುತ್ತಾರೆ. ಇದೇ ಬ್ರಹ್ಮನಾರದ ಸಂವಾದದ ಪ್ರಾರಂಭ ವಿಷಯ. ಶ್ರೀನಾರದ ಉವಾಚ ದೇವದೇವ ನಮಸ್ತೆಸ್ತು ಭೂತಭಾವನ ಪೂರ್ವಜ ತದ್ವಿಜಾನೀ ಯಜ್ಞಾನಂ ಆತ್ಮತತ್ವನಿದರ್ಶನಂ. ಯದ್ರೂಪಂ ಯದಧಿಷ್ಠಾನಂ ಯತಃ ಸೃಷ್ಟಮಿದಂ ವಿಭೋ ಯತ್ಸಂಸ್ಥಂ ಯತ್ಪರಂ ಯಚ್ಚ ತತ್ತತ್ವಂ ವದ ತತ್ವತಃ. ಸರ್ವಂ ಹ್ಯೇತದ್ಭವಾನ್ ವೇದ ಭೂತಭವ್ಯ ಭವತ್ಪ್ರಭುಃ ಕರಾಮಲಕವದ್ವಿಶ್ವಂ ವಿಜ್ಞಾನಾವಸಿತಂ ತವ. ಯದ್ವಿಜ್ಞಾನೋ ಯದಾಧಾರಃ ಯತ್ಪರಸ್ತ್ವಂ ಯದಾತ್ಮಕಃ ಏಕಸೃಜತಿ ಭೂತಾನಿ ಭೂತೈರೇವ ಆತ್ಮಮಾಯಯಾ. ಆತ್ಮನ್ ಭಾವಯಸೇ ತಾನಿ ನ ಪರಾಗ್ಭಾವಯೇ ಸ್ವಯಂ. ಆತ್ಮಶಕ್ತಿಮವಷ್ಟಭ್ಯ ಸೂತ್ರಣಾಭಿರಿವಕ್ರಮಃ. ಸ ಭವಾನಚರದ್ಘೋರಂ ಯತ್ತಪಸ್ಸು ಸಮಾಹಿತಃ ತೇನ ಖೇದಯಸೇನಸ್ತ್ವಂ ಪರಾಂ ಶಂಕಾಂಚ ಯಚ್ಛಸಿ. ಏತನ್ಮೇ ಪೃಚ್ಛತಃ ಸರ್ವಂ ಸರ್ವಜ್ಞ ಸಕಲೇಶ್ವರ ವಿಜಾನೀ ಯಥೈವೇದಂ ಅಹಂ ಬುದ್ಧೇನುಶಾಸಿತಃ.